ಈಗ ವೆರಿಕೋಸ್ ವೈನ್ ಬರೋಕ್ಕೆ ಮೂಲ ಕಾರಣ ಏನು ಗೊತ್ತಾ? ಆಯ್ತಾ ಆಯ್ತಾ ಒಂದು ಬೆರಳು ಗಾತ್ರ ದಪ್ಪ ಆಗ್ಬಿಡುತ್ತೆ. ಅದೇ ಥರ ವೆರಿಕೋಸ್ ವೈನ್ ಆಪರೇಷನ್ ಮಾಡ್ಬೇಕಾದ್ರೆ ಕಟ್ ಮಾಡ್ಬಿಟ್ಟು ಜಾಯಿಂಟ್ ಮಾಡ್ತಾರೆ. ಆ ಸ್ಟೇಜ್ಗೆ ಯಾರು ಹೋಗ್ಬೇಡ್ರಿ. ವೆರಿಕೋಸ್ ವೈನ್ ಇದಕ್ಕೆ ಟ್ರೀಟ್ಮೆಂಟ್ ಹೇಳೋಣ, ಮನೆ ಮದ್ದು ಹೇಳ್ಕೊಡ್ತೀನಿ. ನಮಸ್ಕಾರ ಪ್ರೀತಿಯ ವೀಕ್ಷಕರು ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Thank you. Okay, ನಮ್ಮ ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಇವತ್ತು ನಾವು ವೆರಿಕೋಸ್ ವೈನ್ ಇದಕ್ಕೆ ಟ್ರೀಟ್ಮೆಂಟ್ ಹೇಳೋಣ. ಮನೆ ಮದ್ದು ಹೇಳ್ಕೊಡ್ತೀನಿ. ಮನೆ ಮದ್ದಲ್ಲಿ ಮಾಡಿಕೊಂಡು ನೀವು ಮಾಡ್ಕೊಳ್ಳಿ. ಆಗಿಲ್ಲ ಅಂದಾಗ ನಮ್ಮಲ್ಲಿ ಗಿಡಮೂಲಿಕೆ ಔಷಧಿಗಳು ಸಿಗುತ್ತೆ, ತೊಗೊಬೋದು ನೀವು. ಈಗ ವೆರಿಕೋಸ್ ವೈನ್ ಬರೋಕ್ಕೆ ಮೂಲ ಕಾರಣ ಏನು ಗೊತ್ತಾ? ತುಂಬ ಸ್ಟ್ಯಾಂಡಿಂಗ್ ಇರ್ತಾರೆ, ಅವ್ರಿಗೆ ಜಾಸ್ತಿ ಬರೋದು. ನಡೆದಾಡ್ತಾರೆ, ಅವ್ರಿಗೆ ಜಾಸ್ತಿ ಬರೋದು. ಕೂತಿರೋರ್ಗೆ ಬರಲ್ಲ. ಕೆಲಸ ಸುಮ್ಮನೆ ಯಾವಾಗಲೂ ನಿಂತ್ಕೊಂಡು ಕೆಲಸ ಮಾಡ್ತಾ ಇರ್ತಲ್ಲ ಅಂಥವ್ರಿಗೆ. ನಮ್ಮ ನರ ಇದೆಯಲ್ಲ, ಕಾಲಲ್ಲೇ ಜಾಸ್ತಿ ಬರೋದು. ಎಲ್ಲಿ? ಕಾಪ್ ಮಸಲ್, ಮೀನು ಕಂಡ ಅಂತಾರೆ ನೋಡಿ, ಅಲ್ಲೇ ಜಾಸ್ತಿ ಬರೋದು. ಫಸ್ಟು ಬಂದು ಗ್ರೀನ್ ಕಲರ್ ಬರುತ್ತೆ, ಆಮೇಲೆ ಬ್ಲೂ ಕಲರ್ ಬರುತ್ತೆ, ಆಮೇಲೆ ರೆಡ್ಡಿಶ್ ಆಗುತ್ತೆ. ಆಯ್ತಾ ಆಯ್ತಾ ಒಂದು ಬೆರಳು ಗಾತ್ರ ದಪ್ಪ ಆಗ್ಬಿಡುತ್ತೆ. ಪಾಪ ಅಕಸ್ಮಾತ್ ಚುಚ್ಕಿಚ್ಬಿಟ್ರೆ ಸೊಯ್ ಅಂತ ಬ್ಲಡ್ ಹೋಯ್ತಾ ಇರುತ್ತೆ. ಅದು ನಾಲ್ಕನೇ ಸ್ಟೇ ಐದನೇ ಸ್ಟೇಜು ಹೇಳ್ತಾರೆ. ವೆರಿಕೋಸ್ ವೈನಲ್ಲೇ ಅಲ್ಸರ್ ವೆರಿಕೋಸ್ ವೈನ್ ಅಂತ ಬಂದ್ಬಿಡುತ್ತೆ. ಅದೇನು ಮಾಡೋಕ್ಕಾಗಲ್ಲ. ಸೊ ಸ್ಟಾರ್ಟಿಂಗ್ ಸ್ಟೇಜ್ ಇದ್ದವರು ಕಂದಬಾಳು ಅಂತ ನಮ್ಮ ಲಾಸ್ಟಲ್ಲಿ ನಮ್ಮ ಒಂದು ಹೇಳಿದ್ದೀವಿ. ಆದರೂ ಆ ಕಂದಬಾಳು ಯೂಸ್ ಮಾಡಿದ್ರೆ ಸಾಕು, ಹೋಗುತ್ತೆ. ಇಲ್ಲ ಅಂದರೆ ನೀವೇನಪ್ಪ ಮಾಡ್ಬೇಕಂದ್ರೆ ಫಸ್ಟು ರಕ್ತ ಶುದ್ಧಿ ಆಗೋಕ್ಕೆ ಟ್ರೀಟ್ಮೆಂಟ್ ತೊಗೊಬೇಕು. ರಕ್ತ ಶುದ್ಧಿ ಆಗೋದು ಯಾವುದು? ಗರ್ಕೆ ಹುಲ್ಲು the best treatment. ಅದಕ್ಕೆ ಗರ್ಕೆ ಹುಲ್ಲು ಕಷಾಯ ಮಾಡಿ ಕುಡೀರಿ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ. ಈ ಕಷಾಯ ಮಾಡಿದ್ ಕುಡ್ದಿದ ತಕ್ಷಣ ರಕ್ತ ಶುದ್ಧಿ ಆಗುತ್ತೆ. ರಕ್ತ ಶುದ್ಧಿ ಆದರೆ ಎರಡನೇದು ನರ ಇದೆಯಲ್ಲ, ನರನ ಸ್ಟ್ರೆಂತ್ ಮಾಡಬೇಕು. ಎಲಾಸ್ಟಿಕ್ ಇದೆ ನೋಡಿ, ಉದಾಹರಣೆಗೆ ಎಲಾಸ್ಟಿಕ್ಕು, ಎಲಾಸ್ಟಿಕ್ ಲೂಸ್ ಆದರೆ ಏನು ಮಾಡ್ತೀವಿ ನಾವು? ಕಟ್ ಮಾಡಿ ಬಿಸಾಕ್ತೀವಿ. ಅದೇ ಥರ ವೆರಿಕೋಸ್ ವೈನ್ ಆಪ್ರೇಷನ್ ಮಾಡ್ಬೇಕಾದ್ರೆ ಕಟ್ ಮಾಡ್ಬಿಟ್ಟು ಜಾಯಿಂಟ್ ಮಾಡ್ತಾರೆ. ಆ ಸ್ಟೇಜ್ಗೆ ಯಾರು ಹೋಗ್ಬೇಡ್ರಿ. ರಕ್ತ ಶುದ್ಧಿ ಮಾಡಿ ಕಂದಬಾಳು ಆಯಿಲು ಅಂತ ನಮ್ಮ ಹತ್ರ ಸಿಗುತ್ತೆ, ಅದು ತೊಗೊಂಡು ಅಪ್ಲಿಕೇಶನ್ ಮಾಡಿದ್ರೆ ಸರಿ ಹೋಗುತ್ತೆ. ಕಂದಬಾಳದ್ ನೋಡಿರ್ಬೋದು ಹಳಬರು, ಆ ಕಂದಬಾಳು ಆಯಿಲ್ ಹಾಕಿದ್ರೇ ವೆರಿಕೋಸ್ ವೈನ್ ಹೋಗುತ್ತೆ. ಸ್ವಲ್ಪ ನಿಧಾನ, ಇವತ್ತೇ ಆಗುತ್ತಾ? ನಮ್ಮ ಹತ್ರ ಬರೋರು ಎಲ್ಲ ಕುದುರೆ ಮೇಲೆ ಬರ್ತಾರೆ, ಅಲ್ಲೆಲ್ಲ ಅಲೋಪತಿಯಲ್ಲಿ ಹೋಗಿರ್ತಾರೆ, ಅಲ್ಲಿ ಆಗಲ್ಲ. ಕೊನೆಗೆ ಅವ್ರು ಎಷ್ಟಿದ್ದ ರೇಟ್ ಕೊಟ್ಟಿರ್ತಾರೆ, ಓಡ್ ಬಂದು ಸಾರ್ ಇದು ನಮಗೆ ಮಾಡಿಕೊಡಿ ಅಂತಾರೆ. ಹಂಗಲ್ಲ, Ayurvedic ಅನ್ನೋದು ನಿಧಾನ. ಈಗ ಒಂದು ಬೆಳೆ ಹಾಕಕ್ಕೆ ಹೋಯ್ತೀವಿ, ನಮಗೆ ಮೂರು ತಿಂಗಳಾದರೂ ಬೇಕಾ ಬೇಡವಾ? ಬೇಕಾ ಬೇಡವಾ? ಮಿನಿಮಮ್ ಮೂರು ಇಲ್ಲ ಆರಾದರೂ ಬೇಕೇ ಬೇಕು. ಆ ರೀತಿ ಅಷ್ಟೇ Ayurvedic ಒಳಗಡೆ ಹೋಗ್ಬೇಕಂದ್ರೆ ಅದು ಕೆಲಸ ಮಾಡಬೇಕು ಅಂದರೆ ಮಿನಿಮಮ್ ನಮ್ಗೆ ತೊಂಬತ್ತು ದಿನ ಬೇಕು.
ಹಂಗಾಗಿ ಒಳ್ಳೆ ಮದ್ದು ಯಾವುದಪ್ಪ ಅಂದರೆ ಇದಕ್ಕೆ ಗರ್ಕೆ ಹುಲ್ಲು. ಗರ್ಕೆ ಹುಲ್ಲಿನ ರಸ ರೆಗ್ಯುಲರ್ ತೊಗೊಂಬನ್ನಿ, ಹೋಗ್ಬಿಡುತ್ತೆ. ಒಂದು ಯಾವುದೋ ಒಂದು ಆಯಿಲ್ ಹಚ್ಚಿ ಮಸಾಜ್ ಮಾಡಿ ಹೋಗುತ್ತೆ. ಗರ್ಕೆ ಹುಲ್ಲಿನ ಕಷಾಯ ಮಾಡೋದು ಮತ್ತು ರಸ ಮಾಡೋದು ಎರಡು ಹೇಳ್ಕೊಟ್ಬಿಡ್ತೀನಿ. ಕಷಾಯ ಅಂದರೆ ಹೆಂಗೆ ಗೊತ್ತಾ, ಇನ್ನೂರು ಎಮ್ ಎಲ್ ನೀರು ಒಂದು ಕೈ ಇಡಿ ಕೈ ಹಿಡಿಯಷ್ಟು ಹಾಕಬೇಕು, ಚೆನ್ನಾಗಿ ಕುದಿಸ್ಬೇಕು, ನೂರು ಎಮ್ ಎಲ್ ಆಗುತ್ತೆ. ನಿಧಾನಕ್ಕೆ ಚಪ್ಪರ್ಸ್ಕೊಂಡು ಕುಡಿಬೇಕು. ಇದು ರಕ್ತ ಶುದ್ಧಿ ಆಗುತ್ತೆ ಕಷಾಯ. ನಿಮಗೆ ಬೇಡ ಸರ್ ಕಷಾಯ ಬೇಡ ಹಂಗೆ ಕುಡಿತೀನಿ ಅಂದರೆ ಒಂದು ಇಡೀ ಹುಲ್ಲು ತೊಗೊಳ್ಳಿ, ಸ್ವಲ್ಪ ನೀರು ಹಾಕಿ ಮಿಕ್ಸಿಗೆ ಹಾಕಿ ರುಬ್ಬಿ ಚೆನ್ನಾಗಿ ಫಿಲ್ಟ್ರ್ ಮಾಡ್ಕೊಂಡು ಕುಡೀರಿಲ್ಲ, ಹಂಗೇನು ಕುಡಿಬೋದು. ಸಿಂಪಲ್ಲು. ಕಷಾಯ ಬೇಕಾ ರಸ ಬೇಕಾ ಎರಡರಲ್ಲೊಂದು ನೀವು ಡಿಸೈಡ್ ಮಾಡ್ಕೊಳ್ಳಿ. ಇದು ಕುಡಿಯೋದ್ರಿಂದ ನಿಮಗೆ ರಕ್ತ ಶುದ್ಧಿ ಆಗುತ್ತೆ, ಕಾಲಕ್ರಮೇಣ ಸರಿ ಹೋಗುತ್ತೆ. ವೆರಿಕೋಸ್ ವೈನ್ ಇರೋರಿಗೆ ಹಾರ್ಟ್ ಸಮಸ್ಯೆ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಅಂಥವ್ರು ಹಾರ್ಟಿನ ಸಮಸ್ಯೆಗೂ ಇದು ಒಳ್ಳೆ ಮದ್ದೆ. ಇದು ಇದಕ್ಕೇನಪ್ಪ ಮಾಡಬೇಕು ಅಂದರೆ ಅರ್ಜುನ, ನೀವೇನು ಮಾಡಬೇಕು, ಅರ್ಜುನ ಚಕ್ಕೆ ಪೌಡ್ರ್ ಬರುತ್ತೆ, ಅಂಗಡಿಯಲ್ಲಿ ಸಿಗುತ್ತೆ ನಿಮಗೆ. ಅರ್ಜುನ ಅರ್ಜುನ ಅಂತೀನಲ್ಲ, ಅರ್ಜುನ ಚಕ್ಕೆ ಪೌಡ್ರು, ಇದೂ ರಕ್ತ ಶುದ್ಧಿ ಮತ್ತು ನರ ಬ್ಲಡ್ ಸರ್ಕ್ಯುಲೇಷನ್ಗೆ ಒಳ್ಳೆಯದು, ಸರಿನಾ? ಅರ್ಜುನ ಪೌಡ್ರು ಕಷಾಯ ಮಾಡಿಕೊಡಿರಿ, ಇಲ್ಲ ಅರ್ಜುನ ರಸವನ್ನು ತಗೊಳ್ಳಿ, ಅಷ್ಟು ಸಿಗುತ್ತೆ, ಅಂಗಡಿಯಲ್ಲಿ ಸಿಗುತ್ತೆ. ಇಲ್ಲಾಂದರೆ ಮನೆ ಮದ್ದು ಮಾಡ್ಕೊಂಡು ಕುಡೀರಿ. ಈಗ ವೆರಿಕೋಸ್ ವೈನು ಈಗ ಮೂರನೇ ಸ್ಟೇಜು ನಾಲ್ಕನೇ ಸ್ಟೇಜು, ನಿಂತ್ಕೊಳ್ಳೋಕ್ಕಾಗಲ್ಲ, ನಡಿಯೋಕ್ಕಾಗಲ್ಲ. ಇವಾಗ ನಾನು ಇಷ್ಟೊತ್ತು ಹೇಳಿದ್ದು first stage, second stage, third stage, four ಸ್ಟೇಜ್ಗೆ ಈ ನಮ್ಮಲ್ಲಿ ಮುಪ್ಪು ಅಂತ ಒಂದು ಔಷಧಿ ಮಾಡಿದ್ದೀವಿ. ಇದಕ್ಕಿಂತ ಮುಂಚೆ ಒಂದು ವಿಡಿಯೋ ಹಾಕಿದ್ದೀವಿ, ಇದ್ರ ಹಿಂದೆ ಬರುತ್ತೆ. ಆ ವಿಡಿಯೋ ಅಲ್ಲಿ ಆ ಆ ಮುಪ್ಪು ಔಷಧಿ ತೊಗೊಂಡ್ಬಿಟ್ರೆ ಸಂಪೂರ್ಣವಾಗಿ ನಿವಾರಣೆ ಆಗ್ಬಿಡುತ್ತೆ. ಅದು ಲಾಂಗ್ ಡ್ಯೂರೇಷನ್ ಇರುತ್ತೆ, ಅಂದರೆ ಲೇಟ್ ಆಗುತ್ತೆ ಪ್ರೋಸೆಸ್ಸು, ಆದರೆ curable. Varicose vein hundred percent curable. ಹಾರ್ಟ್ಗೂ ಮುಪ್ಪು ಒಳ್ಳೆ ಔಷಧ, ವೆರಿಕೋಸ್ ವೈನ್ಗೂ ಮುಪ್ಪು ಒಳ್ಳೆ ಔಷಧ. ಈವನ್ ಥೈರಾಯ್ಡ್ ಇದ್ರೂ ಮುಪ್ಪು ಔಷಧಿ ತೊಗೊಂಡ್ರೆ ಅದನ್ನು ಕ್ಯೂರಬಲ್. ಯಾರ್ಯಾರ ಕೈಯಲ್ಲಿ ಔಷಧಿ ಮಾಡ್ಕೊಳ್ಳೋಕ್ಕಾಗಲ್ವೋ ಅಂಥವ್ರು ನಮ್ಮ ಬಳಿ ಈ ಔಷಧಿ ಸಪ್ಲಿಮೆಂಟ್ರಿಗಳು ಸಿಗುತ್ತೆ. ನೋಡಿ, ನಾವು ಸುಮಾರು ಐದಾರು ವರ್ಷದಿಂದ ವಿಡಿಯೋ ಮಾಡ್ತಾ ಇದ್ದೀವಿ, ವಿಡಿಯೋನೂ ಹಾಕ್ತಾ ಇದ್ದೀವಿ. ಕೆಲವು ಜನ ನಂಬಿಕೆ ಇಲ್ಲ, ನಂಬಿಕೆ ಇಲ್ಲ ನಂಬಿಕೆ ಇಲ್ಲ ಅಂತೀರಲ್ವಾ? ನೀವು ಫೋನ್ ಮಾಡಿ, ನಾವು ಅಡ್ರೆಸ್ ಕಳಿಸ್ತೀವಿ, ಇಲ್ಲೇ ಬಂದು ನೀವು ಔಷಧಿ ತೊಗೊಂಡು ಹೋಗ್ಬೋದು. ನಂಬಿಕೆ ಇಲ್ದವ್ರವ್ರು, ನಂಬಿಕೆ ಇರೋರು ವಾಟ್ಸಪ್ಪಲ್ಲಿ ಅಡ್ರೆಸ್ ಶೇರ್ ಮಾಡಿ, ನಾವೇ ಕಳಿಸ್ಕೊಡ್ತೀವಿ. ಕೆಳಗಡೆ ನಂಬರ್ ಬರ್ತಾ ಇದೆ ನೋಡಿ, ಈ ನಂಬರ್ಗೆ ಕಾಲ್ ಮಾಡಿ. ಓಕೆ, ಇಲ್ಲಿ ತನಕ ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ. ಪ್ರೀತಿ ಹರಡಲಿ, ಎಲ್ಲರೂ ಬಾಳಲಿ. Thank you.